ಕಬ್ಬಿಗೆ ಬೆಲೆ ನಿಗದಿಗಾಗಿ ಆಗ್ರಹಿಸಿ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕಬ್ಬು ಬೆಳೆಗಾರರ ಸಮಸ್ಯೆಗೆ ವಿಜಯೇಂದ್ರ ಸಪೋರ್ಟ್ ಕೊಟ್ಟಿದ್ದಾರೆ. ಅದರ ಸಮಸ್ಯೆಯ ಇತ್ಯರ್ಥಕ್ಕೆ ಆಗ್ರಹಿಸಿ ನಡೆಯುವಂತಹ ಹೋರಾಟಕ್ಕೆ ವಿಜಯೇಂದ್ರ ಕೂಡ ಬೆಂಬಲವನ್ನ ಸೂಚಿಸಿದ್ದಾರೆ. ಗುರ್ಲಾಪುರ ಕ್ರಾಸ್ನಲ್ಲಿ ನಡೆಯುತ್ತಿರುವಂತಹ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ ಆರನೇ ದಿನಕ್ಕೆ ಕಾಲಿಟ್ಟಿದೆ ಕಬ್ಬು ಬೆಳೆಗಾರರ ಅಹೋರಾತ್ರ ಧರಣಿ. ಆರನೇ ದಿನದಿಂದಲೂ ಕೂಡ, ಆರು ದಿನಗಳಿಂದಲೂ ಕೂಡ ಅಹೋರಾತ್ರಿ ಧರಣಿ ನಡೀತಾ ಇದೆ. ಪ್ರತಿ ಟನ್ ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ನಿಗದಿ ಮಾಡಬೇಕು ಅಂತ ಹೇಳಿ ರೈತರು ಆಗ್ರಹ ಮಾಡ್ತಾ ಇದ್ದಾರೆ. ಮೂರುವರೆ ಸಾವಿರ ರೂಪಾಯಿ. ಸಕ್ಕರೆ ಕಾರ್ಖಾನೆಗಳಿಂದ ಮೂರು ಸಾವಿರದ ಇನ್ನೂರು ರೂಪಾಯಿ ಕೊಡಬೇಕು. ಸಕ್ಕರೆ ಕಾರ್ಖಾನೆಯ ಮಾಲೀಕರಿಂದ ಮೂರು ಸಾವಿರದ ಇನ್ನೂರು ಕೊಡಬೇಕು. ಜೊತೆಗೆ ಬೆಂಬಲ ಬೆಲೆ ಸೇರಿಸಿಕೊಂಡು ಮೂರು ಸಾವಿರ ಮೂರು ಸಾವಿರದ ಇನ್ನೂರು ಕೊಡ್ತೀವಿ ಅಂತ ಹೇಳಿ ಡಿ ಸಿ ಒಪ್ಕೊಂಡಿದ್ದಾರೆ. ಬಟ್ ಮೂರುವರೆ ಸಾವಿರ ಕೊಡಿ ಅಂತ ಹೇಳಿ ರೈತರು ಆಗ್ರಹ ಮಾಡ್ತಾ ಇದ್ದಾರೆ. ಈಗ ಪ್ರತಿಭಟನಾ ಸ್ಥಳಕ್ಕೆ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕೂಡ ಬಂದಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಡೆಡ್ ಲೈನ್ ಕೂಡ ಕೊಟ್ಟಿದ್ದಾರೆ ವಿಜಯೇಂದ್ರ. ಇವತ್ತು ಸಂಜೆ ಐದು ಗಂಟೆಗೆ ಅಥವಾ ಐದು ಗಂಟೆ ಒಳಗಾಗಿ ದರ ನಿಗದಿ ಮಾಡಲೇಬೇಕು ಅಂತ ಹೇಳಿ ಗಡುವನ್ನ ಕೊಟ್ಟಿದ್ದಾರೆ.
ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಇವತ್ತು ಚಪ್ಪಾಳೆಯನ್ನ ನಾವು ಬಾರಿಸ್ಬೇಕು. ಅವ್ರಿಗೆ ನಾಳೆ ಸಾಹೇಬ್ರದ್ದು ವಿಜೇಂದ್ರ ಸರ್ ನಾಳೆ ಹುಟ್ಟಹಬ್ಬ ಇದೆ. ಅದಕ್ಕೂ ಕೂಡ ನಾವು ಇಡೀ ಕರ್ನಾಟಕ ರಾಜ್ಯ ರೈತ ಸಂಘ, ಕಬ್ಬು ಬೆಳೆಗಾರರು, ಇಡೀ ನಾಡಿನ ರೈತರ ಪರವಾಗಿ ವಿಶೇಷವಾದ ಹುಟ್ಟುಹಬ್ಬವನ್ನ ಶುಭಾಶಯಗಳನ್ನು ಕೂಡ ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಅವರ ಸಾಹೇಬರು ಮತ್ತು ಆದ್ರೆ ಇಲ್ಲಿ ಕೂಡ್ಲೆ ಮತ್ತು ಕೂಡ ಅಲ್ಲಿ ಒಳಗ್ ಕೂತು ಕಾರ್ಖಾನೆ ಮಾಲೀಕರ ಜೊತೆ.
ಎಸ್, ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಕಬ್ಬು ಬೆಳೆಗಾರರು ಇಡೀ ತಮ್ಮ ಕಬ್ಬನ್ನು ಬೆಳೆದು ನಾಡಿಗೆ ಸಿಹಿ ಹಂಚ್ತಾರೆ, ಸಕ್ಕರೆ ಕೊಡ್ತಾರೆ. ಆದ್ರೆ ಸಕ್ಕರೆ ಬೆಳೆಯುವಂತ, ಸಿಹಿ ಬೆಳೆಯುವಂತ ರೈತರ ಬದುಕಲ್ಲಿ ಯಾವಾಗಲೂ ಕೂಡ ಕಹಿಯೇ ತುಂಬಿರುತ್ತೆ. ಒಂದು ಕಡೆ ಒಂದು ಆರಂಭದಲ್ಲಿ ನಮಗೆ ಸರಿಯಾದ ಬೆಲೆ ಕೊಡಿ, ನಿಗದಿ ಮಾಡಿ ಅಂತಾರೆ. ಆನಂತರದಲ್ಲಿ ಕಬ್ಬು ಬಾಕಿ ವಾಪಸ್ ಬಂದಿಲ್ಲ ಅಂತ ಕೂಡ ಹೋರಾಟ. ಈ ಹೋರಾಟ ಎಲ್ಲಿಯವರೆಗೆ ಅಂತ ಹೇಳಿ ಪ್ರತಿ ವರ್ಷವೂ ಕೂಡ ಇದೊಂದು ರೀತಿಯಲ್ಲಿ ಒಂದ್ ರೀತಿ ಸಾಂಕೇತಿಕವಾಗಿ ಇರೋದೇ ಕಬ್ಬು ಬೆಳೆಗಾರರ ಹೋರಾಟ ಅನ್ನೋ ರೀತಿಯಲ್ಲಿ ಆಗ್ತಾ ಇದೆ. ಈಗ ಸರ್ಕಾರ ಮತ್ತು ರೈತರ ನಡುವಿನ ಜಟಾಪಟಿಗೆ ಬಿಜೆಪಿ ಕೂಡ ಎಂಟರ್ ಆಗಿದೆ. ಸರ್ಕಾರ ಏನ್ ಹೇಳುತ್ತೆ?
ದಶರಥ, ಈಗ ಉತ್ತರ ಕನ್ನಡದಲ್ಲಿ ಕಬ್ಬು ಬೆಳೆಗಾರರ ಹೋರಾಟದ ಏನಿದೆ ಕಿಚ್ಚು ಜೋರಾಗ್ತದೆ ಅಂತ ಹೇಳ್ಬೋದು. ಯಾಕಂದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಈಗ ಕಳೆದ ಆರು ದಿನಗಳಿಂದ ಒಂದು ನಿರಂತರವಾಗಿ ಹೋರಾಟ ನಡೀತಾ ಇದೆ. ಈ ಒಂದು ಅಹೋರಾತ್ರಿ ಹೋರಾಟಕ್ಕೆ ಇವತ್ತು ಆರನೇ ದಿನ ಕಾಲಿಟ್ಟಿರ್ತಕ್ಕಂಥದ್ದು. ಈ ಒಂದು ಹೋರಾಟಕ್ಕೆ ಏನು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕೂಡ ಭೇಟಿ ನೀಡಿ ರೈತರ ಹೋರಾಟಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದರು. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ನಲ್ಲಿ ಒಂದು ಹೋರಾಟ ಮಾಡಲಾಗ್ತಾ ಇದೆ ದಶರಥ್. ಇಲ್ಲಿ ಬೆಳಗಾವಿ, ಬಿಜಾಪುರ ಮತ್ತು ಬಾಗಲಕೋಟೆ ಮೂರು ಜಿಲ್ಲೆಯ ರೈತರು ಕೂಡ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಪ್ರಮುಖವಾಗಿ ಏನು ರಾಜ್ಯದಲ್ಲಿ ಸಕ್ಕ ಸಕ್ಕರೆ ಕಾರ್ಖಾನೆಗಳಿವೆ, ಸಕ್ಕರೆ ಕಾರ್ಖಾನೆಗಳು ರೈತರಿಗೆ ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ದರವನ್ನು ಕೊಡಬೇಕು, ಆ ಒಂದು ದರವನ್ನು ಘೋಷಣೆ ಮಾಡಬೇಕು ಅಂತ ಹೇಳಿ ಒತ್ತಾಯವನ್ನು ರೈತರು ಮಾಡ್ತಾ ಇದ್ದಾರೆ. ಯಾಕಂದರೆ ಈ ಒಂದು ಮೂರು ಸಾವಿರದ ಐದುನೂರು ರೂಪಾಯಿ ದರವನ್ನು ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ಸಕ್ಕರೆ ಕಾರ್ಖಾನೆ ಕೊಡ್ತಾ ಇದ್ದಾರೆ. ಅಂದರೆ ಮಹಾರಾಷ್ಟ್ರದಲ್ಲಿ ಮೂರು ಸಾವಿರದ ನಾಲ್ಕುನೂರವರೆಗೆ ದರವನ್ನು ಅಲ್ಲಿ ಘೋಷಣೆ ಮಾಡಿರ್ತಕ್ಕಂಥದ್ದು. ಆದರೆ ರಾಜ್ಯದಲ್ಲಿ ಸಕ್ಕರೆ ಕಾರ್ಖಾನೆ ಮಾಲೀಕರು, ಅದರಲ್ಲೂ ಕೂಡ ಬೆಳಗಾವಿ ಜಿಲ್ಲೆಯ ಸಕ್ಕರೆ ಕಾರ್ಖಾನೆ ಮಾಲೀಕರು ಮೂರು ಸಾವಿರ ದರವನ್ನು ಕೊಡೋದಕ್ಕೆ ಮುಂದಾಗಿದ್ದರು. ರೈತರು ಹೋರಾಟ ಆರಂಭಿಸಿದ ಬಳಿಕ ಜಿಲ್ಲಾಡಳಿತ ಮಧ್ಯಪ್ರವೇಶ ಮಾಡುತ್ತೆ. ಮಧ್ಯಪ್ರವೇಶ ಮಾಡಿದ ನಂತರ ಅಂದರೆ ಮೂರು ಸಾವಿರದ ಏಳ್ನೂರು ರೂಪಾಯಿ ದರ ಕೊಡೋದಕ್ಕೆ ಸಕ್ಕರೆ ಕಾರ್ಖಾನೆ ಒಪ್ಪಿಕೊಂಡಿದ್ದಾವೆ. ಆದರೆ ರೈತರು ಈ ಒಂದು ಮೂರು ಸಾವಿರದ ಏಳ್ನೂರು ರೂಪಾಯಿಗೆ ಸುತ್ತಾರು ಒಪ್ಪಿಗೆ ಕೊಡಿಸುತ್ತಾ ಇಲ್ಲ. ಮೂರು ಸಾವಿರದ ಐದುನೂರು ರೂಪಾಯಿ ದರವನ್ನು ಕೊಡಲೇಬೇಕು ಅಂತ ಪಟ್ಟು ಹಿಡ್ಕೊಂಡು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಪ್ರತಿಭಟನಾ ವೇದಿಕೆಗೆ ಭೇಟಿ ಕೊಟ್ಟು ಬೆಂಬಲ ವ್ಯಕ್ತಪಡಿಸಿದಂಥ ಏನು ವಿಜಯೇಂದ್ರ ಏನಿದ್ದಾರೆ, ಸ ರಾಜ್ಯ ಸರ್ಕಾರದ ವಿರುದ್ಧ ಕೂಡ ಹಿರ ಹರಿಹಾಯ್ದಿದ್ದು, ರಾಜ್ಯ ಸರ್ಕಾರಕ್ಕೂ ಕೂಡ ಸಂಜೆ ಐದು ಗಂಟೆವರೆಗೆ ದರ ನಿಗದಿ ಮಾಡುವಂತೆ ಒಂದು ಏನು ಘೋಷಣೆ ಮಾಡುವಂತೆ ಒಂದು ಗಡುವನ್ನು ಕೂಡ ವಿಧಿಸಿದ್ದಾರೆ. ಒಂದು ವೇಳೆ ದರ ಘೋಷಣೆ ಮಾಡದಿದ್ದರೆ ಅವ್ರ ಜೊತೆಗೆ ನಾವು ಹೋರಾಟದಲ್ಲಿ ಧುಮುಕಬೇಕಾಗುತ್ತೆ ಅನ್ನೋಂಥ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಜೊತೆಯಲ್ಲಿ ಒಂದು ಅಂಶವನ್ನು ನಾವು ಗಮನಿಸಬೇಕು, ಬಹುಪಾಲು ಸಕ್ಕರೆ ಕಾರ್ಖಾನೆಗಳ ಎಲ್ಲ ಕಾರ್ಖಾನೆ ಕೂಡ ಏನು ಪ್ರಭಾವಿ ರಾಜಕೀಯ ಮುಖಂಡರ ಒಂದು ಹಿಡಿತದಲ್ಲಿರ್ತಕ್ಕಂಥದ್ದು. ಅದು ಕಾಂಗ್ರೆಸ್ ಆಗಿರ್ಬೋದು ಅಥವಾ ಬಿ ಜೆ ಪಿ ಆಗಿರ್ಬೋದು, ಯಾವುದೇ ಸರ್ಕಾರ ಬಂದರೂ ಕೂಡ ಸರ್ಕಾರದ ಮೇಲೆ ಸಕ್ಕರೆ ಕಾರ್ಖಾನೆಗಳ ಲಾಬಿ ಇದೇನಿದೆ ಆ ಲಾಬಿ ಆ ನಿರಂತರವಾಗಿ ಒತ್ತಡ ಹಾಕ್ತಾನೆ ಬರ್ತಾ ಇದೆ. ಹಾಗಾಗಿ ಆಯಾ ಸಕ್ಕರೆ ಕಾರ್ಖಾನೆಗಳು ಕೂಡ ಒಂದು ಈ ಒಂದು ಸಕ್ಕರೆ ಸಕ್ಕರೆ ಕಾರ್ಖಾನೆ ಮಾಲೀಕರ ಲಾಬಿಗೆ ಆಯಾ ಸರ್ಕಾರಗಳು ಕೂಡ ಅದು ಮಣಿತಾನೆ ಬಂದಿದೆ. ಹೀಗಾಗಿ ಪ್ರತಿ ವರ್ಷ ಬೆಳಗಾವಿ ಚಳಬಾ ಚಳಿಗಾಲ ಅಧಿವೇಶನಕ್ಕೆ ಮುನ್ನ ಏನಂದರೆ ಕಬ್ಬು ಬೆಳೆಗಾರರ ಹೋರಾಟ ಆರಂಭ ಆಗುತ್ತೆ. ಕಬ್ಬಿನ ದರಕ್ಕಾಗಿ ಆ ಒಂದು ಹೋರಾಟವನ್ನು ಮಾಡ್ತಾರೆ. ಏನು ಕಬ್ಬು ಪೂರೈಕೆ ಮಾಡಿದ ಬಳಿಕ ಬಾಕಿ ಹಣಕ್ಕಾಗಿ ಒಂದು ಹೋರಾಟ ಮಾಡುವಂಥದ್ದು. ಈ ಒಂದು ಹೋರಾಟ ನಿರಂತರವಾಗಿ ಕಳೆದ ಒಂದು ದಶಕದಲ್ಲಿ ನಡ್ಕೊಂಡು ಬಂದಿದೆ. ಆದರೆ ಈ ಬಾರಿ ರೈತರ ಒಂದು ಬಹಳ ಪ್ರಮುಖವಾದಂಥ ಡಿಮಾಂಡ್ ಏನಂದರೆ, ಪ್ರತಿ ವರ್ಷ ಹಂಗಾಮ ಆರಂಭ ಆಗೋಕ್ಕಿಂತ ಮುಂಚಿತವಾಗಿಯೇ ರಾಜ್ಯ ಸರ್ಕಾರವೇ ದರವನ್ನು ನಿಗದಿ ಮಾಡಿ ಘೋಷಣೆ ಮಾಡಬೇಕು. ಜೊತೆಗೆ ಸಕ್ಕರೆ ಕಾರ್ಖಾನೆಗಳಿಗೆ ಏನು ರೈತರು ಕಬ್ಬು ಪೂರೈಸಾರೋ ಆ ದರ ನಿಗದಿಯಾದಂಥ ದರವನ್ನು ಹದಿನಾಲ್ಕು ದಿನಗಳ ಒಳಗಡೆ ಅದನ್ನು ರೈತರಿಗೆ ಪಾವತಿಸುವಂಥ ಕೆಲಸವನ್ನು ಮಾಡಬೇಕು ಅನ್ನೋಂಥ ಮಾತನ್ನ ಇಲ್ಲಿ ಏನು ರೈತರು ಒತ್ತಡ ಒತ್ತಡವನ್ನು ಹಾಕ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಈಗ ರೈತರು ಹೋರಾಟ ಮುಂದುವರೆದಿರ್ತಕ್ಕಂಥದ್ದು. ಆದರೆ ಈಗ ರೈತರ ಡಿಮಾಂಡ್ ಏನಿದೆ ಮೂರು ಸಾವಿರದ ಐದುನೂರು ರೂಪಾಯಿ, ಈ ದರಕ್ಕೆ ಏನಾದರೂ ಸಕ್ಕರೆ ಕಾರ್ಖಾನೆ ಮಾಲೀಕರು ಒಪ್ಕೋತಾರಾ ಅಥವಾ ಇಲ್ವಾ? ಇದೇ ರೀತಿಯ ಒಂದು ರೈತರು ಮತ್ತು ಏನು ಸಕ್ಕರೆ ಕಾರ್ಖಾನೆ ಮಧ್ಯದ ಸಂಘರ್ಷ ಹೀಗೆ ಮುಂದುವರಿಯುತ್ತೆ ಅನ್ನೋಂಥ ಕುತೂಹಲ ಕೇಳಿಸಿದೆ. ಯಾಕಂದರೆ ಗುರ್ಲಾಪುರದಲ್ಲಿ ನಡೀತಿರ್ತಕ್ಕಂಥ ರೈತರ ಹೋರಾಟಕ್ಕೆ ಬೆಳಗಾವಿ ಜಿಲ್ಲೆಯಲ್ಲಿ ಅನೇಕ ತಾಲೂಕುಗಳು ಕೂಡ ಬೆಂಬಲ ವ್ಯಕ್ತವಾಗಿದೆ. ಅದು ಬೈಲಹೊಂಗಲ ಆಗಿರ್ಬೋದು, ಚಿಕ್ಕೋಡಿ ಆಗಿರ್ಬೋದು, ಅಥಣಿ, ಗೋಕಾಕ್, ನಿಪ್ಪಾಣಿ ಸೇರಿದಂತೆ ಒಂದೊಂದೇ ತಾಲೂಕಿನಲ್ಲಿ ಕೂಡ ರೈತರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಇದೇ ರೀತಿಯ ಹೋರಾಟಗಳು ಬಾಗಲಕೋಟೆ, ವಿಜಯಪುರದಲ್ಲೂ ಕೂಡ ಕಂಡು ಬರ್ತಾ ಇದ್ದಾವೆ ದಶರಥ್. ಹಾಗಾಗಿ ಏನು ರೈತರಿಗೆ ಎಲ್ಲಿಯವರೆಗೆ ಅವರ ಬೇಡಿಕೆ ಈಡೇರೋದಿಲ್ಲ ಅಲ್ಲಿವರೆಗೆ ತಮ್ಮ ಹೋರಾಟವನ್ನು ನಿಲ್ಲಿಸೋದಿಲ್ಲ, ನಮ್ಮ ಹೋರಾಟವನ್ನು ಹೀಗೆ ಮುಂದುವರಿಸ್ತೇವೆ ಅನ್ನೋಂಥ ಒಂದು ಎಚ್ಚರಿಕೆಯನ್ನ ಸಕ್ಕರೆ ಕಾರ್ಖಾನೆಗೆ ಮತ್ತು ಸರ್ಕಾರಕ್ಕೆ ಕೊಟ್ಟಿರ್ತಕ್ಕಂಥದ್ದು Dasharath.
Yes, thank you Sridhar.
ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಇವತ್ತು ಚಪ್ಪಾಳೆಯನ್ನ ನಾವು ಬಾರಿಸ್ಬೇಕು. ಅವ್ರಿಗೆ ನಾಳೆ.